Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಸೋಮವಾರ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ ನಿಮ್ಮೆಲ್ಲರಿಗೂ. ಇವಾಗ ಬೆಳಗ್ಗೆ 8 ಗಂಟೆ ಆಗಿದೆ. ನಾನು ಕಿಚನ್ಗೆ ಬಂದು ಇವಾಗ ಕುಕ್ಕಿಂಗ್, ಅಡುಗೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ನಾನು ನನ್ನ ಬೂಟಿಕ್ ಕ್ಲಾಸ್ ಮತ್ತು ಅದಕ್ಕೆ ಹೋಗಬೇಕು ಅಂತ. ಆಮೇಲೆ ಇನ್ನೊಂದೇನೆಂದರೆ, ಸಂಡೇ ರಾತ್ರಿ ಸಿಕ್ಕಾಪಟ್ಟೆ ಮಳೆ ಆಯಿತು ಬೆಂಗಳೂರಲ್ಲಿ, ಗಾಳಿ ಜೋರಾಗಿ ಮಳೆ. ಸೊ ಅದರ ಪ್ರಭಾವ ಏನಾಗಿದೆ, ಸೋಮವಾರ ಬೆಳಗ್ಗೆ ಥಂಡಿ ಥಂಡಿ ಹವಾ, ತುಂಬ ಥಂಡ ಹವಾ ಇತ್ತು. ಅದಕ್ಕೆ ಎಲ್ಲ ಬಾಗಿಲು ಕಿಟಕಿನ ನಾನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಅದ್ರ ಜೊತೆಗೆ ನಾನು ಏನೋ ಒಂದು ಉಲನ್ ವಾಶ್ ಹಾಕಿ ವಾಶ್ ಮಾಡಿರೋ ಸ್ವೆಟರ್ ಕೂಡ ಹಾಕ್ಕೊಂಡಿದ್ದೀನಿ. ಇದು ಗೋಧಿ ಹಿಟ್ಟು ಸ್ವಲ್ಪ ಖಾಲಿಯಾಗಿತ್ತು ಬಾಕ್ಸಲ್ಲಿ, ಸ್ಟೀಲ್ ಕಂಟೈನರಲ್ಲಿ. ಅದನ್ನು ಮತ್ತೆ ಸ್ಟಾಕ್ ಇತ್ತಲ್ಲ, ಎಕ್ಸ್ಟ್ರಾ ಸ್ಟಾಕ್ನ ಅದಕ್ಕೆ ತುಂಬಿಸಿಟ್ಟೆ. ಸೊ ಯಾವಾಗಲೂ ನಾನು 5 kg packet ಒಂದು, 2 kg packet ಒಂದು ಈ ಥರ ತೊಗೊಂಡು ಬರ್ತೀನಿ. ಆಶೀರ್ವಾದದ ತೊಗೊಂಡು ಬರ್ತೀನಿ. ಕೆಲವೊಂದು ಸಾರಿ ಮಲ್ಟಿಗ್ರೇನ್ ಆಟಾನೂ ತೊಗೊಂಡು ಬರ್ತೀನಿ. ಮಲ್ಟಿಗ್ರೇನ್ ಆಟ ಇವನ್ ಅದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ನನಗೆ ಯಾವುದು ಇಷ್ಟ ಆಗುತ್ತೋ ಅದು ತೊಗೊಂಬರ್ತೀನಿ. ಇದು ನೋಡಿ, ಇನ್ನೊಂದು ಶರ್ಬತಿ, ಆಶೀರ್ವಾದ್ ಶರ್ಬತಿ ಅಂತ ಕೂಡ ಬರುತ್ತೆ. ಅದು ತುಂಬ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಚಪಾತಿ ತುಂಬ ಸಾಫ್ಟಾಗಿ ಆಗುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಗೋಧಿನ ನಾವು ತಗೊಂಡು ಕ್ಲೀನ್ ಮಾಡಿ, ಇಲ್ಲ ಕ್ಲೀನ್ ಇರೋ ಗೋಧಿನ ಈವನ್ ತೊಗೊಂಡು ಮಿಲ್ ಹೋಗಿ ಪೌಡ್ರ್ ಮಾಡಿಸ್ಕೊಂಡು ಬಂದರು ಓಕೆ ಅಂತ ಹೇಳ್ತೀನಿ. ಸೊ ಇದೇ ಥರ ಇವಾಗ ನಾನು ಚಪಾತಿ ಹಿಟ್ಟು ಕಲಿಸ್ತೀನಿ. ಫಸ್ಟು ಚಪಾತಿ ಹಿಟ್ಟು ಕಲಿಸ್ಬೇಕು, ಹುಣಸೆ ಸಾರು ಅಂದರೆ ಮೆಣಸಿನ ಸಾರು ಮಾಡಬೇಕು. ಆಮೇಲೆ ನಿನ್ನೆ ರಾತ್ರಿ ಸ್ವಲ್ಪ ಪಲ್ಯ ಎಲ್ಲ ಮಿಕ್ಕಿತ್ತು, ಅದನ್ನು ಬಿಸಿ ಮಾಡಿದೆ. ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮತ್ತು ಚೋಲೆ ಮಸಾಲ ಪೌಡ್ರು ಒಂಚೂರು ಚೂರು ಆ್ಯಡ್ ಮಾಡಿಬಿಟ್ಟು ಅದನ್ನು ಬಿಸಿ ಮಾಡಿಟ್ಟೆ. ಫ್ರೆಶ್ಶಾಗಿ ಆಗುತ್ತೆ, ರಿಫ್ರೆಶ್ ಆಗುತ್ತೆ ಅಂದ್ಬಿಟ್ಟು. ಮತ್ತು ಅದರ ನಂತರ ಮತ್ತೇನು ಮೊಸರನ್ನ ಸ್ವಲ್ಪ ರಾತ್ರಿ ಅನ್ನ ಮಿಕ್ಕಿತ್ತು, ಮತ್ತು ಅದು ನಮ್ಮಿಬ್ರಿಗೂ ಮಧ್ಯಾಹ್ನ ಒಂದು ಚೂರು ಚೂರು ಆಗುವಷ್ಟಿತ್ತು, ಸಣ್ಣ 2 ಬೌಲಷ್ಟಿತ್ತು ಚಿಕ್ಕ ಚಿಕ್ಕ ಬೌಲಲ್ಲಿ. ಅದನ್ನು ಮೊಸರನ್ನ ಮಾಡಿ ಅದಕ್ಕೊಂಚೂರು ಒಗ್ಗರಣೆ ಹಾಕಿ ಇಡ್ತೀನಿ. ಆಮೇಲೆ ಬಿಸಿ ಬಿಸಿ ಅನ್ನನೂ ಮಾಡ್ತೀನಿ. ಒಂದು 6 ಚಪಾತಿ ಮಾಡ್ತೀನಿ. ಸೊ ಬೆಳಗ್ಗೆ ಇವಾಗ 8 ಗಂಟೆಗೆ ನಾನು ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಾವು ಕಿಚನ್ ಕೆಲಸನ ಮುಗಿಸ್ಬಿಟ್ರೆ, ಅಡುಗೆ ತಿಂಡಿ ಒಟ್ಟಿಗೆ ಮುಗಿಸ್ಬೇಕು. ಅಡುಗೆ ಒಂದು ಸಾರಿ ತಿಂಡಿ ಒಂದು ಸಾರಿ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಿಂತ ಎಲ್ಲ ಒಟ್ಟಿಗೆ ಮುಗಿಸಿ ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೌಂಟ್ರ್ ಟಾಪ್ನ ಮತ್ತು ಸ್ಟವ್ನ ಕ್ಲೀನ್ ಮಾಡಿಬಿಟ್ಟು ಬರಬೇಕು, ಬಂದುಬಿಡಬೇಕು. ಆವಾಗ ನಮಗೆ ಮತ್ತೆ ನಮ್ಮ ಬೇರೆ ಒಂದು ರುಟೀನ್ ಕೆಲಸಗಳ್ನ, ಒಂದು ಹಾಬಿ ಕ್ಲಾಸಸ್ ಇರ್ಬೋದು, ಏನೋ ಒಂದು ನಮ್ಮದು ಜಾಬ್ ಇರ್ಬೋದು, ಮಾಡೋದಕ್ಕೆ ನಮಗೆ ಒಂದು ಟೈಮ್ ಸಿಗುತ್ತೆ. ಇವಾಗ ಎಲ್ಲಿ ಯಾವಾಗಲೂ ಅಡುಗೆ ಮನೇಲಿದ್ದರೆ ಸರಿ ಹೋಗಲ್ಲ ಅಂತ ಹೇಳ್ತೀನಿ. ಹೀಗೇ ಏನೋ ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ, ಮತ್ತು ವ್ಲಾಗ್ ಕೂಡ ಈವನ್ ಲೆಂದಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಫಾಸ್ಟ್ ಇದರಲ್ಲಿ ಹಾಕ್ಬಿಟ್ಟು ಫಾಸ್ಟ್ ಮೋಷನ್ ಮಾಡಿಬಿಟ್ಟು ನಾನೇ ವಾಯ್ಸ್ ಓವರಿಂಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ಒಂದು 50 ನಿಮಿಷದ್ದು ಆಗಿಬಿಟ್ಟಿತ್ತು. ಅದಕ್ಕೇ ಎಲ್ಲ ಎಡಿಟ್ ಮಾಡಿ ಫಾಸ್ಟ್ ಮಾಡಿ ನಾನು ಮಾತಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟನ್ನ ಜಾಸ್ತಿ ನೀರು ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಕಲಿಸ್ತಾನೆ ಇರಬೇಕು, ಕಲಿಸ್ತಾನೆ ಇರಬೇಕು. ಒಂದು 10 ನಿಮಿಷ ಚೆನ್ನಾಗಿ ನಾದ್ತೀನಿ. ನಾನಂತೂ ಚೆನ್ನಾಗಿ ನಾದ್ತೀನಿ ಅಂದರೆ ಅಷ್ಟು ಸಾಫ್ಟಾಗತ್ತೆ ಅದು ಚಪಾತಿ ಹಿಟ್ಟು. ಅದನ್ನೊಂದು 20 ನಿಮಿಷ ಮುಚ್ಚಿಟ್ಬಿಟ್ಟು ಬಿಸಿ ಬಿಸಿಯಾಗಿ ತೆಳ್ಳಗಿರೋ ಚಪಾತಿ ಮಾಡಿಕೊಂಡ್ರೆ ಅದಕ್ಕೆ ಉಪ್ಪಿನಕಾಯಿ ರಸ ಮತ್ತು ತುಪ್ಪ ಹಚ್ಕೊಂಡು ತಿನ್ಬೋದು. ಚಟ್ನಿ ಪುಡಿ ತುಪ್ಪ ಮತ್ತು ಹೀರೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ, ಎಲೆಕೋಸು ಪಲ್ಯ, ಕುಂಬಳಕಾಯಿ ಪಲ್ಯ, ಯಾವ ಪಲ್ಯ ಜೊತೆನಾದ್ರೂ ಚಪಾತಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಟಿಫಿನ್ ಬಾಕ್ಸಿಗಂತೂ ಬೆಸ್ಟ್ ಅಂದರೆ ನಾನು ಕೇಳಿದ್ರೆ ಚಪಾತಿನೇ. ಅದಕ್ಕೇನು ಒಂಚೂರು ಉಪ್ಪಿನಕಾಯಿ ರಸ ಇದ್ರೂ ತಿನ್ಕೋಬೋದು ಅಂತ. ಸೊ ಕುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇವಾಗ ನಮ್ಮ ಇಶಾನಿನೂ ಅವಳನ್ನ ವಾಕಿಂಗ್ ಕರ್ಕೊಂಡು ಹೋಗಬೇಕು. ಬೆಳಗ್ಗೆ ಎದ್ದರೆ ಅವಳದೊಂದು ಕೆಲಸ ಇರುತ್ತೆ. ಅವಳಿಗೆ ಗ್ರೂಮಿಂಗ್ ಅಂದರೆ ಅವಳ ಬಾಡಿನ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿಬಿಟ್ಟು ಕೂದಲೆಲ್ಲ ಬಾಚಬೇಕು. ಅವಳಿಗೆ ಕಣ್ಣಲ್ಲಿರೋ ಗೀಜು ಮುಖ ತೊಳಸ್ಬೇಕು. ಅದಾದಮೇಲೆ ಅವಳಿಗೆ ಫುಡ್ಡು, ಅವಳ್ದು ಫುಡ್ಡು ಬೌಲ್ಗಳ್ನೆಲ್ಲ ತೊಳೆದು ಹೈಜೀನಾಗಿ ತೊಳೆದು ಅವಳಿಗೆ ಫುಡ್ಡೆಲ್ಲ ಕೊಡಬೇಕು. ತರಕಾರಿ ಬೇಯಿಸಿ ಕೊಡಬೇಕು. ಬೀನ್ಸು, ಕ್ಯಾರೆಟು, ಗೆಣಸು ಇಲ್ಲ ಆಲೂಗಡ್ಡೆ ಒಂದು ಸಣ್ಣ ಬೌಲಷ್ಟು ಅವಳಿಗೆ ಬರೀ ಸಪ್ಪೆ ನೀರು ಹಾಕಿ ಬೇಯಿಸ್ಬಿಟ್ಟು ಕೊಡಬೇಕು. ಸೊ ಅದನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಯಾಕೆಂದರೆ ಅದು ಮೂಕ ಪ್ರಾಣಿ, ಬಾಯಿಲ್ದಿರೋ ಪ್ರಾಣಿ, ಅದಕ್ಕೋಸ್ಕರನೇ. ಅದು ತಿಂದಾದ ನಂತರ ಒಂದು ಸ್ವಲ್ಪ 10 ನಿಮಿಷ ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತೀವಿ. 3 ಟೈಮ್ ಅಂತ ಹೇಳ್ತೀನಿ. ಇವಾಗ ಒಂದು ಕುಕ್ಕರಲ್ಲಿ ನೋಡಿ, ಸ್ಟೀಲ್ ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಮತ್ತು ಪಲ್ಯ ಮಿಕ್ಕಿತ್ತಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಮತ್ತು ರಾತ್ರಿ ಮಿಕ್ಕಿರೋದನ್ನೆಲ್ಲ ಚೆಲ್ಲಕ್ಕೆ ಹೋಗಲ್ಲ ರೀ, ತರಕಾರಿನೂ ಕಾಸ್ಟ್ಲಿ ಇದೆ, ಮತ್ತು ಕಾಳು ಮೊಳಕೆ ಬರ್ಸಿರೋ ಕಾಳೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ನಾನು ಫ್ರಿಜ್ಜಲ್ಲಿ ಏನೂ ಇಡಲ್ಲ, ಸಾಂಬಾರು ಪಲ್ಯ ಫ್ರಿಜ್ಜಲ್ಲಿ ಇಡಲ್ಲ. ನಾನು ಬಿಸಿ ಮಾಡಿ ಇಟ್ಬಿಡ್ತೀನಿ. ರಾತ್ರಿನೂ ಬಿಸಿ ಮಾಡ್ತೀನಿ, ಬೆಳಗ್ಗೆನೂ ಬಿಸಿ ಮಾಡ್ತೀನಿ. ಸೊ ಹಾಗಾಗಿನೇ ಮತ್ತು ನೀವು ಈಗ ರೀಸೆಂಟಾಗಿ ನೋಡಿರಬೇಕು ಅಂದ್ಕೊಳ್ತೀನಿ, ಯಾವುದೋ ಒಂದು ಮಗು ಫ್ರಿಜ್ಜಲ್ಲಿರೋ ವಾಂಗಿಬಾತ್, ಹಳೆಯ ವಾಂಗಿಬಾತನ್ನ ತಿಂದ್ಬಿಟ್ಟು ಸತ್ತೋಯ್ತಂತೆ. ಫುಡ್ ಪಾಯ್ಸನಿಂಗ್ ಆಗಿಬಿಟ್ಟು ಸತ್ತೇ ಹೋಯ್ತಂತೆ. ಅದೆಲ್ಲ ನ್ಯೂಸ್ಗಳು ಕೇಳಿದ್ರೇ ಭಯ ಆಗುತ್ತೆ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಬೇಯಿಸಿರೋ ಥರ ಒಂದು ಪದಾರ್ಥಗಳ್ನ ಮತ್ತು ಚಪಾತಿ ಹಿಟ್ಟನ್ನ ಜಾಸ್ತಿ ಫ್ರಿಜ್ಜಲ್ಲಿ ಇಡಬಾರ್ದು. ಸೊಪ್ಪು ತರಕಾರಿನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟು ತಂದುಬಿಟ್ಟು ಅದನ್ನು ಬಳಸಬೇಕು. ಎಕ್ಸ್ಪೈರಿ ಆಗಿರೋದನ್ನು ನೋಡಿ ನಾವು ಬಳಸಬೇಕು. ಬದನೆಕಾಯಿ ಇದೇನಾಗುತ್ತೆ ಅಂದರೆ ಇದು ಸ್ವಲ್ಪ ವಿಷ ಅಂಶ ಥರನೇ, ಅಂದರೆ ಯಾರಿಗಾದ್ರೂ ಸ್ಕಿನ್ ಅಲರ್ಜಿ ಇದ್ದರೆ ಅವರು ಕೂಡ ಇವನ್ನ ಬದನೆಕಾಯಿನ ತಿನ್ನಲ್ಲ ಅಂತಲೇ ಹೇಳ್ತೀನಿ. ಇವಾಗ ಬದನೆಕಾಯಿ ಗಾಳಿಗಿಟ್ರೆ ಏನಾಗುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ. 2 ಅವರ್ ಹಾಗೆ ಕಟ್ ಮಾಡಿ ಗಾಳಿಗಿಟ್ಬಿಡಿ, ಅದು ಹೆಂಗಾಗುತ್ತೆ ನೋಡಿ ಅಲ್ವಾ. ಇನ್ನು ತಗೊಂಡು ಹೋಗಿ ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ವಾಂಗಿಬಾತು. ನಾ ಅನ್ನ ಅಂತೂ ಇಡೋದೇ ಇಲ್ಲ ಫ್ರಿಜ್ಜಲ್ಲಿ. ಫ್ರಿಜ್ ಏನಕ್ಕೆ ಇರೋದು ಅಂದರೆ ದೇವ್ರಿಗೆ ತಂದು ಹೂವು ತಂದರೆ ಇಡೋಕ್ಕೆ, ಸೊಪ್ಪು ತರಕಾರಿ ಇಡೋಕ್ಕೆ, ಏನಾದರೂ ಡ್ರೈ ಮಸಾಲ ಪೌಡ್ರುಗಳು, ಚಾಟ್ ಮಸಾಲ ಈ ಥರದ್ದೆಲ್ಲ ಇದ್ದರೆ, ಏನಾದರೂ ಜ್ಯೂಸ್ ಬಾಟಲ್ಸು, ರೆಡಿ ಮಿಕ್ಸ್ ಜ್ಯೂಸ್ ಬಾಟಲ್ಸ್ ಅದೆಲ್ಲ ಇದ್ದರೆ ಆ ಥರದ್ದನ್ನು ತೊಗೊಂಬಂದು ಇಡೋಕ್ಕೆ, ಸಮ್ಮರಲ್ಲಿ ಜ್ಯೂಸ್ ಬಾಟಲ್ಸ್ ಇಡೋಕ್ಕೆ, ಸಮ್ಮರಲ್ಲಿ ಐಸ್ ಕ್ರೀಮ್ಗಳು ಇಡೋಕ್ಕೆ, ಈ ಥರದ್ದೆಲ್ಲನೂ ಏನಾದರೂ ಬಟರು ಬೆಣ್ಣೆ ಇದ್ದರೆ ಆ ಥರದ್ದು ಮಿಲ್ಕು ಕರ್ಡು. ಇವಾಗ ನಮ್ಮ ಮನೇಲಿ ರಾತ್ರಿ ಹಾಲು ಮೊಸರು ತಂದರೆ ಫ್ರಿಜ್ಜಲ್ಲಿ ಇಡ್ತೀವಿ, ಬೆಳಗ್ಗೆ ಟೀ ಮಾಡ್ಕೊಂಡು ಕುಡಿತೀವಿ. ಹೀಗೆ ಫ್ರಿಜ್ನ ಯಾವುದಕ್ಕೆ ಹೇಗೆ ಬಳಸಬೇಕು ಅಂತ ಅದ್ರ ಬಗ್ಗೆಯೂ ನೀಟಾಗಿ ಕ್ಲಿಯರಾಗಿ ತಿಳ್ಕೊಂಡು ಅದನ್ನು ಅವಾಗವಾಗ ಕ್ಲೀನ್ ಮಾಡಿ ಉಪ್ಪು ನಿಂಬೆಹಣ್ಣು ನೀರು ಹಾಕಿ ವಿನೆಗರ್ ಹಾಕಿ ಅದನ್ನು ಒರೆಸಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಅದರಲ್ಲಿರೋ ಪದಾರ್ಥಗಳು ಹಳೇದಾಗಿದ್ದರೆ ಅದನ್ನೆಲ್ಲ ತೆಗೆದು ಬಿಸಾಕಬೇಕು. ವೇಸ್ಟ್ ಆಗುತ್ತೆ ಅಂತ ಅದನ್ನು ನಾವೇನಾದರೂ ತಿಂದರೆ ಪ್ರಾಣ ಹೋಗೋದು ಖಂಡಿತ. ಇವಾಗ ನಾನು ಒಂದು ಟಿವಿನಲ್ಲಿ ನೋಡಿದೆ ನ್ಯೂಸ್ನ, ಅದಕ್ಕೇ ಇದನ್ನು ಹೇಳಿದೆ ನಾನು. ಸೊ ಚಟಪಟ ಅಂತ ನಾನು ಕೆಲಸ ಮುಗಿಸ್ಬಿಟ್ಟು ಇವಾಗ 10:30 11 ಗಂಟೆಗೆ ಮನೆ ಬಿಡಬೇಕು, ಕಸ ಗುಡಿಸ್ಬೇಕು, ಪೂಜೆ ಮಾಡಬೇಕು, ನಾನು ಸ್ನಾನ ಕೂಡ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ತುಂಬ ಚಳಿ ಇದ್ದಿದ್ದರಿಂದ ಸ್ವೆಟ್ರ್ ಹಾಕ್ಕೊಂಡಾಗ ಸ್ವಲ್ಪ ನನ್ನ ಕೆಲಸ ಮಾಡೋಕ್ಕೆ ಬೆಚ್ಚಗೆ ಅನಿಸುತ್ತೆ. ತುಂಬ ಅಂದರೆ ತುಂಬ ಕೋಲ್ಡ್ ಇರುತ್ತೆ ರೀ. ಫ್ರಿಜ್ಜಲ್ಲಿ ಹೇಗೆ ತಣ್ಣಗೆ ಹವಾ ಬರ್ತಾ ಇರುತ್ತಲ್ಲ, ಥಂಡಿ ಹವಾ ಆ ಥರ ಇತ್ತು ಬೆಳಗ್ಗೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬಿಸಿಲು ಬಂತು. ಅದಾದಮೇಲೆ ಮತ್ತೆ ನಾನು ಇವನ್ ಸ್ವೆಟ್ರ್ ಕೂಡ ತೆಗೆದಿಟ್ಟೆ ಅಂತ ಹೇಳ್ತೀನಿ. ಬಟ್ಟೆಗಳ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಬ್ಲೌಸ್ಗಳ್ನ ಜಾಸ್ತಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಬಟ್ ನನಗೆ ಟೈಮೇ ಸಾಕಾಗ್ತಾ ಇಲ್ಲ ರೀ. ಮನೆ ಕೆಲಸ ಮತ್ತು ಬಟ್ಟೆ ಹೊಲಿಯೋದು, ಇನ್ನೂ ಸ್ವಲ್ಪ ನಾನು ಮತ್ತು ಇನ್ನೂ ಕಲ್ತ್ಕೊಳ್ಬೇಕು, ದುಡಿಬೇಕು, ಮತ್ತು ಯೂಟ್ಯೂಬ್ ಕೂಡ ಮಾಡಬೇಕು, ಇದೆಲ್ಲನೂ ಟೈಮೇ ಸಾಕಾಗ್ತಾಯಿಲ್ಲ. ನಿದ್ದೆ ಹೀಗೆ ಎಲ್ಲ ಕೆಲಸ ಮುಗಿಸಿ ನಾನು ಬಟ್ಟೆ ಹೊಲಿಯೋದು, ಬೂಟಿಕ್ಕು, ಅಡುಗೆ, ತಿಂಡಿ, ಮನೆ ಪೂಜೆ, ಅದು ಇದು ಅನ್ನೋ ಅಷ್ಟೊತ್ತಿಗೆ ಸಾಯಂಕಾಲ ರಾತ್ರಿ 6-7 ಗಂಟೆ ಆಗೇ ಬಿಡುತ್ತೆ. ಆಮೇಲೆ 6-7 ಗಂಟೆ ಆದಮೇಲೆ ಇನ್ನೇನು ಮತ್ತೆ ಪಾತ್ರೆ, ಕಿಚನ್ ನೋಡೋದು, ಮತ್ತು ಹೋಗಿಬಿಟ್ಟು ಮಲ್ಕೊಳ್ಳೋದು. ಆಮೇಲೆ ಒಂದು 10 ಗಂಟೆಗೆ, ಒಂದು 8-9 ಗಂಟೆಗೆ ಊಟ ಮಾಡಿಬಿಟ್ಟು 10 ಗಂಟೆಗೆ ಮಲ್ಕೊಳ್ಳೋದು. ಕೆಲವೊಬ್ಬರು ಲೇಡೀಸ್ ಟೈಲರ್ ನೋಡ್ತೀನಿ, ಅವರು ರಾತ್ರಿ ಎಲ್ಲ ಬಟ್ಟೆಗಳ್ನ ಕಟ್ ಮಾಡಿ ಮತ್ತು ಬೆಳಗ್ಗೆ 3-4 ಗಂಟೆಗೆ ಬಟ್ಟೆನ ಸ್ಟಿಚ್ ಮಾಡೋರು ಕೂಡ ಇದ್ದಾರೆ, ವ್ಲಾಗ್ನ ಮಾಡೋರು ಇದ್ದಾರೆ. ವ್ಲಾಗ್ ಮಾಡಿಕೊಂಡು ಟೈಲ್ರಿಂಗ್ ಹೇಳ್ಕೊಡೋದು, ಟೈಲ್ರಿಂಗ್ ಮಾಡೋದು. ತುಂಬ ಜನ ಕನ್ನಡ ಯೂಟ್ಯೂಬರ್ಸ್ ಅಂದರೆ ಯಾರು ಟೈಲರಿಂಗ್ ಮಾಡ್ತಾರೆ ಮನೆಯಲ್ಲಿ, ಹೋಮ್ ಬುಟಿಕ್ ನಡೆಸ್ತಾ ಇರೋ ಒಂದು ವಿಲೇಜಲ್ಲಿರೋ ಲೇಡೀಸ್ನಿಂದ ಹಿಡಿದು ಒಂದು ಇವಾಗ ನಮ್ಮ ಸಿಟಿನಲ್ಲಿರೋರನ್ನ ಕೂಡ ನಾನು ವ್ಲಾಗ್ನ ಟೈಲ್ರಿಂಗ್ ವಾಚ್ ಮಾಡ್ತಾ ಇರ್ತೀನಿ. ಏನಾದರೂ ಟಿಪ್ಸ್ ಏನಾದರೂ ಹೇಳ್ತಾರಾ, ಸಣ್ಣ ಪುಟ್ಟ ಏನಾದರೂ ನಮಗೆ ಬ್ಲೌಸ್ ಹೊಲಿಯೋದಕ್ಕೆ ಇನ್ನೂ ನಮ್ಗೆ ಏನಾದರೂ ಗೈಡೆನ್ಸ್ ಸಿಗುತ್ತಾ, ಆ ಥರ ಎಕ್ಸ್ಟ್ರಾ ಒಂದು ನಾಲೆಜ್ನ ತಿಳ್ಕೊಳ್ಳೋದಕ್ಕೆ ನಾನು ಎಲ್ಲ ಆ ಥರ ಹೋಮ್ ಬೂಟಿಕ್ ಇಟ್ಕೊಂಡಿರೋ ಒಂದು ಕನ್ನಡ ಯೂಟ್ಯೂಬರ್ಸ್ ಮತ್ತು ಹಿಂದಿ ಸ್ವಲ್ಪ ಯೂಟ್ಯೂಬರ್ಸ್ನ ಕೂಡ ನಾನು ವಾಚ್ ಮಾಡ್ತಾ ಇರ್ತೀನಿ. ಹೇಗೆಲ್ಲ ಮ್ಯಾನೇಜ್ ಮಾಡ್ತಾರೆ ಅಂತ ಕೂಡ ನನಗೆ ತುಂಬ ಖುಷಿ, ಆಶ್ಚರ್ಯ ಆಗುತ್ತೆ. ಮನೆ ಅಡುಗೆ, ಮಕ್ಕಳ ಸ್ಕೂಲು, ಮತ್ತು ಇದು ಯೂಟ್ಯೂಬ್ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡಬೇಕು, ಶೇರ್ ಮಾಡಬೇಕು, ಅದ್ರ ಜೊತೆಗೆ ಬಟ್ಟೆಗಳ್ನ ಕೂಡ ಹೊಲಿತಾ ಇರ್ತಾರೆ. ತುಂಬ ಖುಷಿ ಆಗುತ್ತೆ.
ನಾನೂ ಹಾಗೆ ಅದೇ ಥರನೇ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನಗೂ ಒಂದು ಇನ್ಸ್ಪಿರೇಷನ್ ಖಂಡಿತವಾಗ್ಲೂ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ಪಕ್ಕದ ಮನೆ ಮಗು ಇದು, ಬೆಳಗ್ಗೆ ನಮ್ಮ ಮನೆಗೆ ಬಂದಿರುತ್ತೆ ಆಟ ಆಡಿಕೊಂಡು. ಇವಾಗ ನಾನು ಅಡುಗೆ ಮಾಡ್ತಾಯಿದ್ನಲ್ಲ, ಮಮ್ಮು ಕೊಡು ಮಮ್ಮು ಕೊಡು ಅಂತ ಇತ್ತು, ಅಂದರೆ ಊಟ ಕೊಡು ಅಂತ. ನಾನು ಹುಣಸೆ ರಸ ಕಿವುಚ್ತಾ ಇದ್ದೀನಿ. ಹುಣಸೆ ರಸ ಸಾರು ಮಾಡಬೇಕು, ಹುಣಸೆ ಸಾರು ಮಾಡಬೇಕು. ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು ಹಾಕಿ ಚೆನ್ನಾಗಿರುತ್ತೆ. ಬೆಲ್ಲ ಹುಣಸೆ ರಸ ಹಾಕಿದ್ರೆ ಒಂಥರ ಪುಳಿಯೋಗರೆ ಥರ ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ ಸಾರದು. ಅದನ್ನು ಮಾಡ್ತಾಯಿದ್ದೆ. ಅವನು ಬಂದು ಮಾತಾಡಿಸ್ಕೊಂಡು ಹೋದ. ಸೊ ಹೀಗೆ ನಾನು ಹೇಳಿದ್ನಲ್ವ, ನನಗೊಂದು ಅವರು ಇನ್ಸ್ಪಿರೇಷನ್ನು. ಬಟ್ ನಾನು ಹೇಳಿದ್ನಲ್ವ, ನನಗೆ ಟೈಮ್ ಯಾವ ಥರ ಮ್ಯಾನೇಜ್ ಮಾಡ್ಬೇಕು ಅನ್ನೋದನ್ನೇ ಕೆಲವೊಂದು ಸಾರಿ ತಿಳಿದಾಗ ಆಗೋಗುತ್ತೆ. ಮತ್ತು ಎಲ್ಲ ಕೆಲಸನೂ ಮನೆಯಲ್ಲಿ ಅಲೋನಾಗಿ ನಾನೊಬ್ಬಳೇ ಮಾಡ್ಕೊಳ್ತಾ ಇರೋದ್ರಿಂದ, ಮತ್ತು ನಾನು ಹೊರಗಡೆ ಬುಟಿಕ್ಕು ಕ್ಲಾಸಿಗೂ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕೆಲವೊಂದು ಸಾರಿ ಏನಪ್ಪ ಹೆಂಗೆ ಮಾಡೋದು, ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅನ್ನೋದೊಂದು ಕ್ವಶನ್ ನನಗೆ ಬಂದುಬಿಡುತ್ತೆ. ಒಂದು ಸಂಡೇ ಸ್ಯಾಟರ್ಡೇ ಖಾಲಿ ಇದ್ದೀನಿ ಅಂದ್ರೂ ಸಂಡೇನೂ ಮನೇನ ಫುಲ್ ಕ್ಲೀನಿಂಗ್ ಮಾಡ್ಕೊಳ್ಳೋದು ಆ ಥರ ಇರುತ್ತೆ. ಬ್ಯುಸಿ ಆಗಿರಬೇಕು, ದುಡಿಬೇಕು. ನನಗಂತೂ ಅದೊಂದೇ ಯೋಚನೆ, ಯಾರು ನನ್ನ ಬೆನ್ನ ಹಿಂದೆ ಏನಾರ ಮಾತಾಡ್ಕೊಳ್ಳಿ, ಏನಾರ ಅಂದ್ಕೊಳ್ಳಿ, ಸಾಕಷ್ಟು ಅಂದಿದ್ದಾರೆ, ಮಾತಾಡಿದ್ದಾರೆ, ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಬಟ್ ನಾನು ಯಾವತ್ತೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಧೈರ್ಯವಾಗಿಯೇ ನನ್ನ ಕೆಲಸ, ನನ್ನ ದುಡಿಮೆ ನಾನು ಅಷ್ಟು ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಇನ್ನೂ ಪರವಾಗಿಲ್ಲ, ಉಸಿರಾಡ್ತಾ ಇದ್ದೀನಿ, ನನ್ನ ಡ್ಯೂಟಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಯಾರ ಮಾತಿಗೂ ನಾನು ಕಿವಿ ಕೊಡಲಿಲ್ಲ, ಯಾರ ಅಪವಾದಗಳಿಗೆ, ಯಾರ ಕಳಂಕನ ನಾನು ತಲೆ ಮೇಲೆ ಹೊತ್ಕೊಂಡು ಓಡಾಡಲಿಲ್ಲ. ಸೊ ಈಗಲೂ ಅಷ್ಟೇ, ಯಾರು ಏನಂದರೂ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಒಂದು ಧರ್ಮದ ಹಾದಿ ನಾವೇನು ಅಂತ ನಮಗೆ ಆತ್ಮಸಾಕ್ಷಿಗೆ ಗೊತ್ತಿರುತ್ತೆ. ಅದನ್ನು ಮಾಡಿಕೊಂಡು ನಾನು ದುಡ್ಕೊಂಡು ದುಡಿಯೋದೊಂದು. ದುಡ್ಡಿಲ್ಲ ಅಂದರೆ ಯಾರೂ ಇವಾಗ ನನಗೆ 10,000 ಬೇಕು ಅಂದರೆ ಅನ್ನೋರು ಯಾರೂ ಬಂದು ಕೊಡಲ್ಲ ರೀ. ನನಗೆ ಏನೇನು ಅಂತಾರೆ, ಏನೇನು ಅಪವಾದಗಳ್ನ ಕೊಡ್ತಾರೆ, ಅವ್ರು ಯಾರೂ ನಾನು ಬಂದು ಆಗೋದಿಲ್ಲ, ಕಷ್ಟಕ್ಕಾಗೋದಿಲ್ಲ, ಕೊಡೋದು ಇಲ್ಲ. ಇನ್ನು ನಮ್ಮ ಹತ್ರನೇ ಬೇಕು ಅಂದರೆ ಇಸ್ಕೊಳ್ತಾರೆ, ಆ ಥರ ಇರ್ತಾರೆ ಜನಗಳು. ನಾವೆಲ್ಲರಿಗೂ ಚೆನ್ನಾಗಿ ಒಳ್ಳೇದಿರಲಪ್ಪ, ಒಳ್ಳೇದಾಗಲಿ ಅಂತ ಬಯಸ್ತೀವಿ. ಆದರೆ ಅವ್ರಿಗೆ ನಾವು ಒಂಚೂರೇನೋ ಸಹಾಯ ಮಾಡಲಿಲ್ಲ, ಒಂಚೂರೇನೋ ಅವ್ರಿಗಿಷ್ಟ ಆಗೋ ಥರ ನಡ್ಕೊಳ್ಳಿಲ್ಲ ಅಂತ ಅಂದರೆ ಅವ್ರಿಗೇನೋ ಮನಸ್ಸಿಗೆ ಹರ್ಟ್ ಮಾಡಿರೋದಿಲ್ಲ, ನಾವೇನೂ ಏನೂ ಮಾಡಿರೋದಿಲ್ಲ. ಆದರೆ ಎಲ್ಲಿಲ್ಲದ ಕೋಪ ಬಂದು ಬಾಯಿಗೆ ಬಂದಂಗೆ ಶಾಪಗಳ್ನ ಹಾಕ್ಬಿಡ್ತಾರೆ. ಯಪ್ಪ, ನಿಜವಾಗ್ಲೂ ನಾನು ಇವತ್ತವರೆಗೂ ನನ್ನ ಶತ್ರುಗಳು ದುಶ್ಮನ್ಗಳಿಗೂ ನಾನು ಏನೋ ನಾನು ಸೈಲೆಂಟಾಗಿ ಬಿಡ್ತೀನಿ ಅಷ್ಟೇ. ಶಾಪಗಳು ಹಾಕೋದು, ಕೇಡು ಬಯಸೋದು ನನ್ನ ನಿಜವಾಗ್ಲೂ ಆ ಥರದ್ದು ನನಗೆ ಇಷ್ಟನೇ ಆಗಲ್ಲ. ಸೊ ಹೀಗೆ ಈ ಥರ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದೇ ಒಂದು ಧೈರ್ಯ, ಛಲ ನನ್ನಲ್ಲಿದೆ. ಆ ಜಗನ್ಮಾತೆ, ಆ ಚಾಮುಂಡೇಶ್ವರಿ ನನ್ನನ್ನು ರಕ್ಷಣೆ ಮಾಡಲಿ, ನನಗೆ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ ಅನ್ನೋದೊಂದೇ. ಯಾಕೆ ಅಂದರೆ ನಾನು ಕೆಲವೊಂದು ಸಾರಿ ಅಂದ್ಕೊಳ್ತೀನಿ, ನಾನು ಇವಾಗ ಒಂದು 25 ಇಯರ್ಸ್ ಆದರೂ ಇರಬೇಕಾಗಿತ್ತು, ನಾನಿನ್ನೂ ಕಲ್ತ್ಕೊಳ್ಳೋಕ್ಕೆ, ನಾನಿನ್ನೂ ದುಡಿಯೋಕ್ಕೆ ನಂಗೆ ಟೈಮ್ ಸಿಗ್ತಾಯಿತ್ತೇನೋ ಅಂತ ಅದನ್ನು ಕೂಡ ಕೆಲವೊಂದು ಸಾರಿ ರಿಗ್ರೆಟ್ ಆಗುತ್ತೆ. ಸುಮ್ಮನೆ ವೇಸ್ಟ್ ಫೆಲೋ, ವೇಸ್ಟ್ ಪೀಪಲ್ದು ನಾನು ಚಾಕರಿ ಮಾಡಿ ಮಾಡಿ ಕೊನೆಗೆ ನನಗೇ ನನ್ನ ಟೈಮ್ ಎಲ್ಲ ವೇಸ್ಟ್ ಆಗೋಯಿತು, ನನ್ನ ಎನರ್ಜಿ ವೇಸ್ಟ್ ಆಗೋಯಿತು ಅನ್ನೋದೊಂದು ಅದೊಂದು ಬೇಜಾರಾಗುತ್ತೆ. ಈ ಥರನೇ ಹೀಗೆ ಕೆಲವೊಂದು ಸಾರಿ ಯೋಚನೆಗಳು ಬರುತ್ತೆ. ಬಟ್ ಆ ಯೋಚನೆ ಮಾಡ್ಕೊಂಡು ಮಾಡಿಕೊಂಡೆ ಕೆಲಸನೂ ಮಾಡ್ತಾಯಿರ್ತೀನಿ, ಕುತ್ಕೊಂಡ್ಬಿಡಲ್ಲ ಹಾಗೇ. ಹೀಗಿರುತ್ತೆ ಪ್ರಪಂಚ, ಹೀಗಿರುತ್ತೆ ನಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸು. ಸೊ ಅದನ್ನೇ ನಾನು ಹೇಳಿದ್ನಲ್ಲ, ನನಗೆ ಇವಾಗ ಒಂದು 25, ಒಂದು 30 ಇಯರ್ಸ್ ಇದ್ದಿದ್ರೂ ನನಗೆ ತುಂಬ ಒಂದು ಖುಷಿ ಇರ್ತಾಯಿತ್ತು. ನಾನು ಹೌದು ಅದು ಕಲಿಬೇಕು, ಇದು ಕಲಿಬೇಕು, ಇದನ್ನು ಮಾಡಬೇಕು ಅನ್ನೋದೊಂದು. ಬಟ್ ಓಕೆ, ಆದರೂ ಏನಂತೆ, ಏಜ್ is ಅಷ್ಟೇ ಒಂದು ನಂಬರ್ ಅಂತ ಅಷ್ಟೇ, ಅದಕ್ಕೇನು ಮ್ಯಾಟ್ರಿಲ್ಲ. ಸೊ ನಮ್ಮ ಎನರ್ಜಿ, ನಮ್ಮ ಒಂದು ಅದಕ್ಕೆ ಏನು ನಾವು ಒಂದು ಖುಷಿ, ನಮ್ಮ ಮನ್ಸಿಗೆ ಖುಷಿ, ನಾವು ದುಡಿತೀವಿ ಅನ್ನೋ ಒಂದು ನಮ್ಮ ನಂಬಿಕೆ, ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ನಮಗಿರಬೇಕು ಅಷ್ಟೇ. ವಯಸ್ಸು ಎಷ್ಟಾದ್ರೂ ದುಡಿಯೋ ಛಲ, ಶಕ್ತಿ, ಆರೋಗ್ಯ, ಆರೋಗ್ಯ ಮುಖ್ಯವಾಗಿ ಅದು ನಮಗಿರಬೇಕು. ಆರೋಗ್ಯ ಬೇಕು ಅಂದರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು, ಚಿಂತೆ ಮಾಡಬಾರ್ದು, ಕೊರಗಬಾರ್ದು ಅನ್ನೋದು ನನ್ನ ಪ್ರಿನ್ಸಿಪಲ್ಸ್ ಅಷ್ಟೇ. ಚೆನ್ನಾಗಿ ತಿನ್ನಬೇಕು, ಊಟ ಮಾಡಬೇಕು, ಕೆಲಸ ಮಾಡಬೇಕು, ನಿದ್ದೆ ಮಾಡಬೇಕು, ಲೈಫ್ನ ಎಂಜಾಯ್ ಮಾಡಬೇಕು. ಲೈಫು ತುಂಬ ಶಾರ್ಟ್, ಅಂದರೆ ಚಿಕ್ಕದಾಗಿದೆ. ನಾಳೆ ಇವತ್ತಿರ್ತೀವಿ, ನಾಳೆ ಏನು ಅಂತ ನಮಗೇನು ಖಂಡಿತ ಗೊತ್ತಿರಲ್ಲ. ಅದಕ್ಕೋಸ್ಕರನ ಇವತ್ತಿನ ದಿವಸ ಚೆನ್ನಾಗಿ ದುಡಿಬೇಕು, ತಿನ್ನಬೇಕು, ಚೆನ್ನಾಗಿ ಎಂಜಾಯ್ ಮಾಡಬೇಕು, ಅಷ್ಟೇ ನನ್ನ ಪ್ರಿನ್ಸಿಪಲ್ ಅಂತ ಹೇಳ್ತೀನಿ ನೋಡಿ.